ಪ್ರತಿಯೊಂದು ಓಣಿಗಳಲ್ಲಿ ಪಾದಯಾತ್ರೆಯನ್ನ ಮಾಡುವ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದಿ ಸಮಾಜವನ್ನ ಸರಿದಾರಿಗೆ ತಂದಿರತಕ್ಕಂಥವ್ರು ಅಂತಂದ್ರೆ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು. ಅವರ ಪವಿತ್ರ ಚರಣಗಳಿಗೆ ಮತ್ತೊಮ್ಮೆ ಗಜೇಂದ್ರಗಡದ ಎಲ್ಲ ಭಕ್ತರ ಪರವಾಗಿ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪರಮ ಪೂಜ್ಯರು ಹಾಗೂ
ಕೊಂಡಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ವೀರಶೈವ ಸಮಾಜ ಹಾಗೂ ಕಮಿಟಿ ವತಿಯಿಂದ ಅನಂತ ಅನಂತ ನಮಸ್ಕಾರಗಳನ್ನು, ನಾನು ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದರಂತೆ ಈ ವರ್ಷವೂ ಕೂಡ ಹಾನಗಲ್ ಕುಮಾರಸ್ವಾಮಿಗಳ ಒಂದು ತೊಟ್ಟಲು ಕಾರ್ಯಕ್ರಮದಲ್ಲಿ ನಮ್ಮ ತಾಯಂದಿರು ಬಹಳ ಉತ್ಸುಕತೆಯಿಂದ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ತೊಟ್ಟಲು ಕಾರ್ಯಕ್ರಮವನ್ನು ಕೂಡ ನಡೆಸಿದ್ದು ನಾವು ನೀವೆಲ್ಲ ನೋಡಿದ್ದೇವೆ. ಆದರೆ ಅದೇ ರೀತಿಯಾಗಿ ಮೊನ್ನೆ ಎರಡು ದಿವಸದಿಂದ ನಡೆದಂಥ ಶ್ರೀಗಳ ನೇತೃತ್ವದಲ್ಲಿ, ಪುರಾಣಿಕರ ನೇತೃತ್ವದಲ್ಲಿ ದೀಪದ ಒಂದು ಪ್ರಾರ್ಥನೆ ಬಹಳ ಒಂದು ವಿಜೃಂಭಣೆಯಿಂದ ನಮ್ಮ ತಾಯಂದಿರು, ಸಹೋದರರು ಹಾಗೂ ಗುರು ಹಿರಿಯರು ಕೂಡಿ ಎಲ್ಲರೂ ಆಚರಿಸಿದ್ದು ಬಹಳ ಖುಷಿ ವಿಚಾರ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಮುಂಡ್ರಿಗಿಯ ಹಾಗೂ ಹಾವೇರಿ ಶ್ರೀಗಳು.
ಧನ್ಯವಾದಗಳು ಎಲ್ಲ ಗಣ್ಯಮಾನ್ಯರಿಗೆ. ಪರಮ ಪೂಜ್ಯರ ಆಶೀರ್ವಾದ ನಮ್ಮೆಲ್ಲ ಭಕ್ತರ ಮೇಲೆ ಸದಾ ಕಾಲ ಇರಲಿ ಅಂತೇಳಿ ಪ್ರಾರ್ಥಿಸಿಕೊಳ್ಳುತ್ತಾ, ಆತ್ಮೀಯರೇ, ಈ ಒಂದು ಧಾರ್ಮಿಕ ಕಾರ್ಯಕ್ರಮದೊಳಗ ಸರಸ್ವತಿಯ ಆರಾಧಕರಾಗಿರ್ತಕ್ಕಂಥ ಪ್ರತಿಭಾವಂತ ಮಕ್ಕಳನ್ನ ಅವರ ಪ್ರತಿಭೆಯನ್ನ ಗುರುತಿಸಿ ಸನ್ಮಾನಿಸಿ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ನಮ್ಮ ಶ್ರೀಮಠದ ಸದ್ಭಕ್ತರು ಮಾಡ್ತಾ ಇದ್ದಾರೆ. ಹಾಗೆ ಹಾಗೆ ಸೋಷಿಯಲ್ ಸ್ಟಡೀಸ್ ಸಮಾಜ ವಿಜ್ಞಾನ ವಿಭಾಗದೊಳಗೆ ನೂರಕ್ಕೆ ನೂರು ಅಂಕ. ತಾಲೂಕಾ ಕಲ್ಯಾಣಾಧಿಕಾರಿಗಳಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಉತ್ತಮವಾದ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು ಶ್ರೀ ಎಚ್ ಕೆ ಚುಂಚ ಸರ್. ಹಾಗೆ K S R T C ಒಳಗೆ ಚಾಲಕ ವೃತ್ತಿಯನ್ನು ಮಾಡಿರ್ತಕ್ಕಂಥ ಶ್ರೀ ನಮ್ಮ ಮಕ್ಕಳನ್ನ ಸಂಸ್ಕಾರವಂತ ಮಕ್ಕಳನ್ನಾಗಿ ಬೆಳೆಸಬೇಕು ಅನ್ನೋದಕ್ಕೆ ಬಹುಶಃ ಪ್ರೀಶಾ ನಾರಾಯಣ್ಕರ್ ನಮಗೆ ಒಂದು ಸಾಕ್ಷಿಯಾಗಿದ್ದಾಳೆ. ಅವಳ ಬದುಕಿನಲ್ಲಿ ಪೂಜ್ಯರ ಆಶೀರ್ವಾದ ಬಹುಶಃ.
ಹಾಗೂ ಎಲ್ಲರ ಒಡನಾಡಿಯ ಒಂದು ಬಂಡಿಯವರೆಗೂ ವಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಹಿರಿಯರು ಮಾರ್ಗದರ್ಶಕರು ಶ್ರೀ ವಾಲಿಗುರುಗಳು ಅವರಿಗೂ ನಮಸ್ಕರಿಸುತ್ತಾ, ಹಾಗೂ ರವಿ ಶರಣಪ್ಪನವರಿಗೂ ನಮಸ್ಕರಿಸುತ್ತಾ, ಹಾಗೂ ಶೇಖರ ಕುಂಬಾರವರಿಗೂ ಶರಣಾಗುತ್ತಾ, ಹಾಗೆ ನಮ್ಮ ಗುರುಗಳು ಹಾಗೂ ನಮ್ಮ ಮಾರ್ಗ.